ಆತ್ಮೀಯರೇ, ನಮಸ್ಕಾರಗಳು. ನಾನು ನಿಮ್ಮ ಟಿ ಮಲ್ಲಿಗೆರೆ MB Lokesh ಮಾತಾಡ್ತಾ ಇದ್ದೇನೆ. ಹಳ್ಳಿಯ ಕಡೆ ಒಂದು ಮಾತಿದೆ, ಹೊಟ್ಟೆ ಕಿಚ್ಚು ಅಸೂಯೆ ಜಲಸ್ ಅಂತ. ಈ ಹೊಟ್ಟೆ ಕಿಚ್ಚಿಗೆ ಔಷಧಿನೇ ಇಲ್ಲ. ಈ ಹೊಟ್ಟೆ ಕಿಚ್ಚಿನ ರಾಷ್ಟ್ರ ಅಂತ ಏನಾರು ಇವತ್ತು ಪ್ರಪಂಚದಲ್ಲಿ ನಾವೇನಾರ ಹಲವು ರಾಷ್ಟ್ರಗಳ ಪಟ್ಟಿಯನ್ನು ಮಾಡೋದೇ ಆದರೆ ಅದರಲ್ಲಿ ಅಮೇರಿಕಕ್ಕೂ ಅಗ್ರಸ್ಥಾನ. ಈ ಅಮೇರಿಕಾ ದೇಶ ತೆಗೆದುಕೊಂಡಂಥ ಕೆಲವು ನಿರ್ಧಾರಗಳ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ. ನಮ್ಮ ಭಾರತ ದೇಶ ಆಪರೇಷನ್ ಸಿಂಧೂರ್ ತುಂಬ ಪ್ರಚಂಡ ಯಶಸ್ಸನ್ನು ಕಾಣ್ತು. ಇಡೀ ಜಗತ್ತಿನಲ್ಲೇ ಭಾರತದ ಸೇನೆಯ ಶಕ್ತಿ ಏನು ಅಂತ ಗೊತ್ತಾಯಿತು. ಭಾರತ ಸೇನೆಯನ್ನು ಎದುರಾಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ ಅಂತ ಇಡೀ ಜಗತ್ತಿಗೆ ಒಂದು ದೊಡ್ಡ ಎಚ್ಚರಿಕೆ ಆಯಿತು. ಅದರಲ್ಲಿಯೂ ಸಹ ಭಾರತ ದೇಶದ ಮೇಲೆ ಕಾಲು ಕೆರ್ಕೊಂಡು ತಿನ್ಬೆಳಗಾದರೆ ಎತ್ತಿ ಕಟ್ಟಿ ಬರ್ತಿದ್ದಂಥವ್ರು ನಾವೇ ತುಂಬ ಬಲಿಷ್ಠ ರಾಷ್ಟ್ರ ಅಂತ ಅಂತಕ್ಕಂಥ ಚೈನಾ ದೇಶಕ್ಕೂ ನಮ್ಮ ಆಪರೇಷನ್ ಸಿಂಧೂರ ಒಂದು ಎಚ್ಚರಿಕೆ ಗಂಟೆ. ಎಷ್ಟೇ ಬಲಢ್ಯವಾಗಿದ್ದರೂ ಭಾರತ ದೇಶದ ಮುಂಚರಿ ಅಂದರೆ ಭಾರತೀಯ ಸೇನೆಯ ಮುಂಚೆನ ಮಾಟ ನಡೆದಿಲ್ಲ ಅಂತ. ಇಲ್ಲಿ ಒಂದು ಅಚ್ಚರಿ ವಿಚಾರ ನಿನ್ನೆ ಈ ಜಗತ್ತಿನಲ್ಲಿ ಒಂದು ಚರ್ಚೆ ಆಯ್ತಾ ಇದೆ. ಒಬ್ಬ ಉಗ್ರಗಾಮಿ ಮಸೂದ್ ಅಜರ್ ಅಂತಕ್ಕಂಥ ಒಬ್ಬ ಉಗ್ರಗಾಮಿ, ಅಮಾಯಕರ ಪ್ರಾಣವನ್ನು ಬಲಿ ತೆಗೆದುಕೊಂಡಂಥ ಈ ಉಗ್ರಗಾಮಿ, ಈತನಿಗೆ ಪಾಕಿಸ್ತಾನ ಸರ್ಕಾರ 14 ಕೋಟಿ ಪರಿಹಾರವನ್ನು ನೀಡಿದೆ ಅಂದರೆ ಇದನ್ನು ಎಲ್ಲಿಯವರೆಗೆ ಈ ಒಂದು ಉಗ್ರ ಚಟುವಟಿಕೆಯನ್ನು ಮಾಡಿ ಪ್ರಪಂಚದ ಮಹಾನ್ ಉಗ್ರ ಅಂತ ಆತನ ಹೆಸರು ಹಲವಾರು ದೇಶಗಳಲ್ಲಿ ಮೋಸ್ಟ್ ವಾಂಟೆಡ್ ಆಗಿರ್ತಕ್ಕಂಥ ಈ ಮಸೂದ್ ಅಜರ್ ಅವ್ರಿಗೆ 14 ಕೋಟಿ ಅಂತೆ. ಅವ್ರ ಕುಟುಂಬ ಸದಸ್ಯರು 14 ಜನ ತೀರೋಗ್ಬಿಟ್ರು, ತಲಾ ಒಂದೊಂದು ಕೋಟಿ ಅಂತ 14 ಕೋಟಿ ಕೊಟ್ಟಿದ್ದಾರಂತೆ. ಇದು ಪಾಕಿಸ್ತಾನದವರು ಅವನ ದುಃಖದಲ್ಲಿ ಅವನಿಂದ ಕೊಟ್ರ ಅಥವಾ ಅವನ್ನ ಓಲೈಸೋಕ್ಕೆ ಕೊಟ್ರ, ಇಲ್ಲ 14 ಕೋಟಿ ತಕ್ಕಂದ್ರೆ ಪುನಃ ನೀವು ಭಾರತ ದೇಶದ ಮೇಲೆ ಉಗ್ರಗಾಮಿ ಚಟುವಟಿಕೆ ಮಾಡು ಅಂತ ಕೊಟ್ರ? ನಿಜಕ್ಕೂ ಅಚ್ಚರಿ ಕಣ್ರಿ. ಇವೆಲ್ಲ ಆಲೋಚನೆ ಮಾಡಬೇಕಾದಂಥ ವಿಚಾರ. ಒಂದು ಕಡೆ ಚೈನಾ ತನ್ನ ಡ್ರೋನ್ಗಳನ್ನ ಕೊಡ್ತು, ಇರಾನು ಡ್ರೋನ್ಗಳು ಕೊಡ್ತು. ನಮ್ಮ ಸೇನೆಯ ಒಂದು ದಕ್ಷ ಬಲದ ಮುಂದೆ ಅವರ ಆಟ ನಡೀಲಿಲ್ಲ. ಎಲ್ಲ ಚೈನಿ ಒಂದು ಕ್ಷಿಪಣಿಗಳನ್ನ ಉಡಿಸ್ ಮಾಡ್ತು, ಇರಾನ್ ಕ್ಷಿಪಣಿಗಳನ್ನು ಸಹ ಭಾರತೀಯ ಸೇನೆ ಉಡಿಸ್ ಮಾಡ್ತು. ಇದು ಪ್ರಪಂಚಾದ್ಯಂತ ಹೆಸರಾಯಿತು. ಚೀನಾ ಸೇನೆಗೆ ಒಂದು ರೀತಿಯ ಮುಖಭಂಗ ಆಯಿತು, ಅವ್ರು ಕೊಟ್ಟಂಥ ಕ್ಷಿಪಣಿ ಕೆಲಸನೇ ಮಾಡಲಿಲ್ಲ ಅಂತ. ಅದೇ ರೀತಿ ಅಮೇರಿಕ ದೇಶ ಎಲ್ಲವನ್ನೂ ನಾನು ನೋಡ್ತಾ ಇದ್ದೀನಿ. ಉಗ್ರಗಾಮಿಯ ಒಂದು ವಿಚಾರವಾಗಿ ಎಲ್ಲರೂ ಒಟ್ಟಿಗೆ ಹೋರಾಟ ಮಾಡಬೇಕು, ಉಗ್ರಗಾಮಿಯನ್ನು ಚಟುವಟಿಕೆಯನ್ನು ಪುರುಸಮೇತ ಕಿತ್ತಾಕಬೇಕು ಅಂತ ಇದ್ದರೆ ಹೇಳಿಕೆ ಮಾತ್ರ ಕೊಡ್ತದೆ ಅಮೇರಿಕ ದೇಶ. ಆದರೆ ಅದೇ ಭಾರತ ದೇಶದ ಮೇಲೆ ಅವ್ರ ಹತ್ರ ಹಣ ಇಲ್ಲದೇ ಇದ್ದಾಗ IMF ಅಂತ ಏನು ಅಂತಾರಾಷ್ಟ್ರೀಯ ಮಾನಿಟರಿ ಫಂಡ್ ಏನಿದೆ, IMFನಿಂದ ಹಣ ಬಿಡುಗಡೆ ಮಾಡೋಕ್ಕೆ ಯಾಕೆ ಅಮೇರಿಕ ಅಡ್ಡಗಾಲು ಹಾಕಲಿಲ್ಲ?
ಇಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ತುರ್ತು ಯಾತಕ್ಕೆ ಬೇಕು? ಯುದ್ಧಕ್ಕೆ ಕಾಸಿಲ್ಲ ಬೇಕು, ಉಗ್ರಗಾಮಿ ಚಟುವಟಿಕೆ ಕಾಸಿಲ್ಲ ಬೇಕು. ಇದನ್ನು ಅಮೇರಿಕ ನಿಜವಾಗ್ಲೂ ತಡಿಬೋದಿತ್ತು. ಹಲವು ರಾಷ್ಟ್ರಗಳಿಗೂ ಗೊತ್ತಿತ್ತು. ಅವ್ರ ಉದ್ದೇಶ ಏನಪ್ಪ ಅಂತಂದರೆ ಎರಡೂ ಕಡೆ ಬ್ಯಾಲೆನ್ಸೆಡ್ಡು. ಈ ಕಡೆ ಭಾರತ ಬೆಳೀತಾ ಬೆಳವಣಿಗೆಯನ್ನು ಸಹಿಸೋಕ್ಕಾಗ್ತಾಯಿಲ್ಲ ಅಮೇರಿಕಕ್ಕೆ. ಒಂದು ಕಡೆ ಪಾಕಿಸ್ತಾನ ಚೀನಾಕ್ಕೆ ಫೇವರು ಅಂತ ಅದನ್ನು ಸಹಿಸ್ತಾ ಇಲ್ಲ. ಅದೇ ರೀತಿ IMFನ ಸಾಲವನ್ನು ಸಲೀಸಾಗಿ ಹಣ ನೀಡುವಂತೆ ಭಾರತದ ವಿರೋಧದ ನಡುವೆಯೂ ನೀಡಿದರು. ಅದೇ ರೀತಿ IMF ಸಾಲ ನೀಡಿತು. ಉಗ್ರಗಾಮಿ ಚಟುವಟಿಕೆ ನಡೆಸಿರ್ತಕ್ಕಂಥ ಈ ಪ್ರಪಂಚದಲ್ಲಿ ಅಮಾಯಕರ ಪ್ರಾಣವನ್ನು ಬಲಿ ಪಡೆದಂಥ ಮಸೂದ್ ಅಜರ್ ಉಗ್ರ ಆತನಿಗೆ 14 ಕೋಟಿ ಅಂದರೆ ಇದನ್ನು ಯಾಕೆ ಅಕ್ಕಪಕ್ಕದ ರಾಷ್ಟ್ರಗಳೇ ಆಗಲಿ ಅಮೇರಿಕ ದೇಶ ಯಾಕೆ ಖಂಡಿಸ್ತಿಲ್ಲ? ಪಾಕಿಸ್ತಾನದ ಮೇಲೆ ಯಾಕೆ ಅವರು ಇದನ್ನು ಒಂದು ಉಗ್ರಗಾಮಿಯನ್ನು ನೀವು ಪೋಷಣೆ ಮಾಡ್ತಾಯಿದ್ದೀರಿ? ಅವರ ಆತನ ಬಗ್ಗೆ ಪೂರ್ತಿ ಗೊತ್ತು. ಅಮೇರಿಕ ದೇಶಕ್ಕೂ ಉಗ್ರಗಾಮಿಗಳ ತಾಣ ಇದು ಪಾಕಿಸ್ತಾನ ಅಂತ ಗೊತ್ತು. ಆದರೆ ಯಾಕೆ ವಿರೋಧ ಮಾಡಲಿಲ್ಲ? ಚೈನಾ ದೇಶ ಯಾಕೆ ವಿರೋಧ ಮಾಡಲಿಲ್ಲ? ಭಾರತ ಪ್ರಬಲವಾಗಿರೋದನ್ನೇ ಸಹಿಸೋಕ್ಕಾಯ್ತಾ ಇಲ್ವಾ? ನಿಜವಾಗ್ಲೂ ಅಮೇರಿಕಕ್ಕೆ ಏನಾರು ಮನುಷ್ಯತ್ವ ಅಂತ ಏನಾದ್ರು ಇದ್ದರೆ ಇವತ್ತು ಉಗ್ರಗಾಮಿ ಚಟುವಟಿಕೆ ನಡೆಸುತ್ತಾ ಇರ್ತಕ್ಕಂಥ ಪಾಕಿಸ್ತಾನದ ಮೇಲೆ ಹಲವಾರು ನಿರ್ಬಂಧಗಳನ್ನ ಏರಬೇಕಾಗಿತ್ತು. ಆ ನಿರ್ಬಂಧಗಳನ್ನ ಏರಿದರೆ ಅವ್ರು ಪಾಠ ಕಲಿಯೋರು. ಅದನ್ನು ಬಿಟ್ಟು ಒಂದು ಕಡೆ ಭಾರತ ದೇಶದ ಪರ ಮಾತಾಡೋದು, ಒಂದು ಕಡೆ ಎತ್ತು ಕಟ್ಟೋದು, ಇವೆಲ್ಲ ನಿಜವಾಗ್ಲೂ ಅತ್ಯಂತ ದುರಂತ ಅಂತಲೇ ಹೇಳ್ಬೋದು. ಏನಾರಾಗಲಿ ಅಮೇರಿಕ ಇಬ್ಬಾಗಿಯ ನೀತಿ ಮಾಡಿದ್ರೂ ಸಹ ಭಾರತ ದೇಶ ಕೇರ್ ಮಾಡಿಲ್ಲ. ನಮ್ಮ ಸೇನೆ ಹಾಗೂ ನಮ್ಮ ದೇಶದ 130 ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ತುಂಬ ಸಂತೋಷದಲ್ಲಿದ್ದಾರೆ. ನಮ್ಮ ಸೇನೆಯ ತಾಕತ್ತು ಏನು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಯಿತು. ಈ ಉಗ್ರಗಾಮಿಗೆ 14 ಕೋಟಿಯನ್ನು ಕೊಟ್ಟಿರ್ತಕ್ಕಂಥ ಪಾಕಿಸ್ತಾನದ ಈ ಧೋರಣೆಯನ್ನು ಖಂಡಿಸೋಣ. ಅದೇ ರೀತಿ ಎರಡೂ ಕಡೆ ಬ್ಯಾಲೆನ್ಸ್ ಮಾಡ್ತಾ ಇರ್ತಕ್ಕಂಥ ಹಲವು ರಾಷ್ಟ್ರಗಳ ಒಂದು ಧೋರಣೆಯನ್ನು ಖಂಡಿಸ್ತಾ ನಾವು ಈ ಒಂದು ಚಿಕ್ಕದಾದ ಒಂದು ವಿಶ್ಲೇಷಣೆ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.